ನಿನ್ನೆ ಕ್ಯಾಬಿನೆಟಿನ ಅನುಮೋದನೆ ಸಿಕ್ಕಿದೆ. ಅದು ಈಗ ನಮ್ಮ ಹತ್ರ ಆದೇಶ ಬಂದಿದ ತಕ್ಷಣ ನಾವು ಅದರ ಅದರ ಅನುಸಾರ ನಾವು ಆದೇಶವನ್ನು ಜೀವವನ್ನು ಮಾಡ್ತೀವಿ. ಮಾಡಿ ಈ ಎಲ್ಲ ವೈದ್ಯರುಗಳನ್ನು ನಾವು ಮರು ಹೊಂದಾಣಿಕೆ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಳ್ತೀವಿ. ಅದ್ರ ಜೊತೆಯಲ್ಲಿ ರೇಡಿಯಾಲಜಿಸ್ಟ್ಗಳನ್ನು ಕೂಡ ಸುಮಾರು ನೂರ ಹದಿನಾಲ್ಕು ಹೊಸ ರೇಡಿಯಾಲಜಿಸ್ಟ್ಗಳು ಬೇಕಾಗಿದೆ. ಅದನ್ನು ಕೂಡ ನಾವು ಈ ಮರು ಹೊಂದಾಣಿಕೆಯಲ್ಲಿ ಕೆಲವು ಸ್ಪೆಷಲಿಸ್ಟ್ಗಳನ್ನು ಅಗತ್ಯ ಇಲ್ಲದೆ ಇರತಕ್ಕಂಥದ್ದನ್ನು ಕೂಡ ನಾವು ತೆಗೆದುಹಾಕಿ ಅವ್ರನ್ನ ರೇಡಿಯಾಲಜಿಸ್ಟ್ಗಳನ್ನು ಕೂಡ ಹಾಕೊಳ್ತಕ್ಕಂಥದ್ದು ಮಾಡ್ತೀವಿ. ಆಮೇಲೆ
ಅಲ್ಲಿ ನೀವು ಹೈಯೆಸ್ಟ್ ಇಲ್ಲಿದ್ರೆ ಹೊಂದಾಣಿಕೆಗಿಂತ ಹೆಚ್ಚಾಗಿ ಪೋಸ್ಟಿಂಗ್ ವೇಕೆಂಟ್ ಹೇಳಿದ್ರೆ ಅದನ್ನು ಫಿಲ್ಲಿಂಗ್ ಹೆಂಗೆ ಸರ್?
ಫಿಲ್ಲಿಂಗ್ ಈಗ ಮೊನ್ನೆ ನಾವು ಎಂ ಬಿ ಬಿ ಎಸ್ ಪೋಸ್ಟ್ಗಳ ಸುಮಾರು ಸಾವಿರದ ಎಂಟುನೂರು ಕಡ್ಡಾಯ ವೈದ್ಯಕೀಯ ಸೇವೆಯಲ್ಲಿ ಸಾವಿರದ ಎಂಟುನೂರು ಡಾಕ್ಟರ್ಗಳನ್ನು ಫಿಲಪ್ ಮಾಡಿದ್ದೀವಿ. M B B S vacancies fill up ಆಯಿತು. ಈಗ ಇನ್ನೂರ ಇಪ್ಪತ್ತ್ಮೂರು ವೈದ್ಯರನ್ನ ಅದರಲ್ಲಿ ಸ್ಪೆಷಲಿಸ್ಟ್ ಮತ್ತು ಎಂ ಬಿ ಬಿ ಎಸ್ ಎರಡೂ ಸೇರಿ ನೂರ ಇಪ್ಪತ್ತ್ಮೂರು
ನೂರ ಇಪ್ಪತ್ತು ಪ್ಲಸ್ ನೂರು.
ನೂರ ಇಪ್ಪತ್ತು ತಜ್ಞ ವೈದ್ಯರು, ನೂರು ಎಂ ಬಿ ಬಿ ಎಸ್ ವೈದ್ಯರನ್ನ ನೇರ ನೇಮಕಾತಿಗೆ ನಮ್ಗೆ ಈಗ ಅನುಮೋದನೆ ಸಿಕ್ಕಿದೆಲ್ಲ, ಅದು ಈಗ ಈ ಒಳ ಮೀಸಲಾತಿದ್ದು ಕೂಡ ಈಗ ಆ ಒಂದು ಸಮಸ್ಯೆ ಕೂಡ ಬಗೆಹರಿದಿದೆ. ಇನ್ನೊಂದು ಹದಿನೈದು ಹದಿನೈದು ದಿವಸದಲ್ಲಿ ನಾವು ಇನ್ನೂರ ಇಪ್ಪತ್ತು ವೈದ್ಯರನ್ನ ನೇರ ನೇಮಕಾತಿ ಕೂಡ ಆಗ್ತದೆ. ಆಮೇಲೆ ತಜ್ಞ ವೈದ್ಯರದ್ದು ಕೂಡ ಒಂದು ಕೋರ್ಟ್ನಲ್ಲಿ ನಡೀತಾ ಉಂಟು. ಅದು ಅದೇ ವೆಕೇಶನ್ ನಂತರ ಬರ್ತದೆ. ಅದು ಕೂಡ ಏನು ಈ ಕಡ್ಡಾಯ ವೈದ್ಯಕೀಯ ಸೇವೆ ಅಡಿಯಲ್ಲಿ ಎಂ ಬಿ ಬಿ ಎಸ್ ಹಾಕೊಂಡಿದ್ದೀವಿ. ತಜ್ಞ ಪಿ ಜಿ ಮಾಡಿರೋರ್ದು ಇನ್ನೂ ಆಗಿಲ್ಲ. ಸೊ ಅದು ಒಂದು ಕ್ಲಿಯರ್ ಆದರೆ ಅಲ್ಲಿಂದ ಕೂಡ ತಗೊಳ್ತೀವಿ. ಕಾಂಟ್ರಾಕ್ಟ್ ಮುಖಾಂತರನು ಕೂಡ ತಗೊಳ್ತಕ್ಕಂಥದ್ದಕ್ಕೆ ನಾವು ಅದು ಅದು ಇದ್ದೇ ಇದೆ, ಅದನ್ನು ಕೂಡ ಮುಂದುವರಿಸ್ತೀವಿ ಮುಂದುವರಿಸ್ತೀವಿ. ಸೊ ಆ ಥರ ಮಾಡಿ ನಾವು ನನಗೆ ಹೇಳಿದ್ನಲ್ಲ, ಈ ಪ್ರತಿಯೊಂದು ಇಂಥ ಈಗ ನಾವು ಹೊಸ ಮೆಜರ್ಸ್ ಏನು ತಗೊಂಡಿದ್ದೀವಿ ಅಂತ ಹೇಳಿದ್ರೆ ನೂರ ಹದಿನಾಲ್ಕು ನ್ಯೂ ಹೊಸ ಏನು ಈ ಅರವಳಿಕೆ ಸಾರಿ ರೇಡಿಯಾಲಜಿಸ್ಟು ಏನು ಹೇಳ್ತಾರೆ ರೇಡಿಯಾಲಜಿಸ್ಟ್ಗೆ ಕನ್ನಡದಲ್ಲಿ?
ರೇಡಿಯಾಲಜಿಸ್ಟೇ.
ರೇಡಿಯಾಲಜಿಸ್ಟ್ ನೂರ ಹದಿನಾಲ್ಕು ರೇಡಿಯಾಲಜಿಸ್ಟ್ ಪೋಸ್ಟ್ ಈಗ ನಾವು ಸೃಷ್ಟಿ ಮಾಡ್ಕೊಳ್ತೀವಿ. ಅದ್ರ ಜೊತೆಯಲ್ಲಿ ಸ್ಟಾಫ್ ನರ್ಸ್ಗಳನ್ನ ನಾವು ಈ ಪ್ರತಿಯೊಂದು ಇಂಥ ಆಸ್ಪತ್ರೆಗೆ ಎರಡು ಅಂತ ಹೇಳಿದ್ರೆ ಎರಡಲ್ಲ ಮೂರು ಕೊಡ್ತಾ ಇದೀವಿ, ಅಡಿಷನ್ ಆಗಿ ಮೂರು ಸ್ಟಾಫ್ ನರ್ಸ್ಗಳು ಕೊಡ್ತೀವಿ, ಅದು ಮಾಡ್ತಾ ಇದೀವಿ. ಆಮೇಲೆ ಉಳಿದಿರೋಂಥದ್ದು ಬೇರೆ ಕ್ರಮಗಳು ತಗೊಳ್ತೀವಿ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ತಾಲೂಕು ಆಸ್ಪತ್ರೆ ಮತ್ತು ಈ ಒಳ್ಳೆ ನಿರ್ವಹಣೆ ಆಗ್ತಾ ಇರತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರಗಳು ಇಪ್ಪತ್ನಾಲ್ಕು ಗಂಟೆ ಕಾಲ ನಮ್ಮ ಜನರಿಗೆ ಸೇವೆ ನೀಡ್ತಕ್ಕಂಥ ವ್ಯವಸ್ಥೆ ಬರಬೇಕು ಅಂತ ಅದು ಅದು ಒಂದಾಗ್ತದೆ. ಇದ್ರ ಮುಖಾಂತರ ಈ ತಾಯಿ ಮರಣ, ತಾಯಿಂದರ ಮರಣ ಏನಿದೆ ಅದು ಇನ್ನೂ ತಗ್ಗಿಸಬೇಕು ಅಂತ, ಮತ್ತು ಶಿಶು ಮರಣ ಕೂಡ ಇನ್ನೂ ತಗ್ಗಿಸಬೇಕು ಅಂತ ಅದು ನಮ್ಮ ಒಂದು ಉದ್ದೇಶ ಆಗಿದೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಅವಾಗ ಜಿಲ್ಲಾ ಆಸ್ಪತ್ರೆ ಮೇಲೆ ಒತ್ತಡ ಕಮ್ಮಿ ಆಗ್ತದೆ. ಈಗ ಜಿಲ್ಲಾ ಆಸ್ಪತ್ರೆಗಳ ಮೇಲೆ ಸಿಕ್ಕಾಪಟ್ಟೆ ಒತ್ತಡ, ಎಲ್ಲರೂ ಕೂಡ ಅಲ್ಲಿಗೆ ಅಲ್ಲಿಗೆ ರೆಫರ್ ಮಾಡಿ ರೆಫರ್ ಮಾಡಿ ಅಲ್ಲಿಗೆ ಬರ್ತಾರೆ. ಸೊ ಅದರಿಂದ ಈಗ ಅದು ಕೂಡ ಕಮ್ಮಿ ಆಗ್ತದೆ. ಹತ್ತಿರದಲ್ಲಿ ಅವ್ರಿಗೆ ಹೋಗೋದಕ್ಕೆ ಅನುಕೂಲ ಆಯಿತು, ಜಿಲ್ಲಾ ಕೇಂದ್ರಕ್ಕೆ ಹೋಗಬೇಕಾಗಿಲ್ಲ. ಸೊ ಈ ತರದ ಒಂದು ಒಂದು ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಇಲಾಖೆ ಸಾಗ್ತಾ ಇದೆ. ಅದು ಅದಕ್ಕೋಸ್ಕರ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಿಮ್ದು ಇನ್ನೇನಾದರೂ ಪ್ರಶ್ನೆ ಉಪ ಪ್ರಶ್ನೆಗಳಿದ್ರೆ ತಾವು ಕೇಳಬಹುದು.
ಬ್ಲಡ್ ಒಂದು ಕೊರತೆ ಸಾಮಾನ್ಯವಾಗಿ ಎಲ್ಲಾ ಕಡೆಗೂ ಅದೇ ಸರ್. ಈಗ ಸಾಕಷ್ಟು ಕಂಪ್ಲೇಂಟ್ಗಳು ಅಲ್ಲಿಂದ ಕೇಳಿ ಕೇಳಿ ಬರ್ತಾ ಇರ್ತವೆ ತಾಲೂಕು ಆಸ್ಪತ್ರೆಗಳಲ್ಲೇ ಬ್ಲಡ್.
ಇಲ್ಲ, ಈಗ ಇನ್ನೊಂದು ಏನು ಮಾಡಿದೀವಿ ಅಂತ ಹೇಳಿದ್ರೆ, ಬ್ಲಡ್ ಪ್ಲಾಸ್ಮಾ ಸ್ಟೋರೇಜ್ ಮಾಡೋದಕ್ಕೆ ನಾವೀಗ ಅವಕಾಶ ಮಾಡಿಕೊಟ್ಟಿದ್ವಿ. ಹಿಂದೆ ನಮ್ಮಲ್ಲಿ ಇರಲಿಲ್ಲ. ಈಗ ನಾವು ಅದಕ್ಕೆ ಪ್ರೋಸೆಸ್ ಅನ್ನ ಮಾಡಿದ್ದೀವಿ. ಇನ್ನು ಏನಾಯ್ತದು, ಅದು ಬ್ಲಡ್ ಪ್ಲಾಸ್ಮಾದು ಪ್ರೊಸೆಸ್ ಅಲ್ಲಿದೆ. ಈಗ ಅವ್ರಿಗೆ ಆ ಬ್ಲಡ್ ಪ್ಲಾಸ್ಮಾ ಬೇಕಾಗುತ್ತೆ. ಈ ಹೆರಿಗೆ ಆದ ಸಂದರ್ಭದಲ್ಲಿ ಕಾಂಪ್ಲಿಕೇಶನ್ ಬಂದಾಗ ಆ ತಕ್ಷಣಕ್ಕೆ ಅವ್ರಿಗೆ ಆ ಬ್ಲಡ್ ಪ್ಲಾಸ್ಮಾ ಅಗತ್ಯ ಇದೆ. ಸೊ ಆ ಬ್ಲಡ್ ಪ್ಲಾಸ್ಮಾ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ನಮ್ಮೆಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ನಾವೀಗ ಆರ್ಡರ್ ಕೊಟ್ಟಿದ್ದೀವಿ. ಅವರು ಆ ಪ್ರೊಸೆಸ್ ಮಾಡ್ತಾ ಇದ್ದಾರೆ ಈಗ. ಸೊ ಅದನ್ನು ಆ ಫೆಸಿಲಿಟಿ ಕೂಡ ಕೊಡ್ತಾ ಇದ್ದೀವಿ. ಇನ್ನೊಂದು, ಈ ರಕ್ತಹೀನತೆ ಇದ್ದಾಗ ಅನೇಮಿಯಾ ಅಂತ ಬರ್ತದೆ. ಅನೇಮಿಯಾ ಅಂತ ಬಂದಾಗ ನಾವು ಅವ್ರಿಗೆ ಏನು ಇದು ಐರನ್ ಫೋಲಿಕ್ ಆಸಿಡ್ ಅದೆಲ್ಲ ಕೊಡುವಂಥದ್ದೆಲ್ಲ ಇದೆ. ಅದು ಇನ್ನೊಂದು ಹೊಸದಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅದು ಒಂದು ಇಂಜೆಕ್ಟಬಲ್. ಅದಕ್ಕೆ ಎಫ್ ಸಿ ಎಫ್ ಸಿ ಹಾ
It's a very technical term, sir. Correct.
ಹೌದೌದು, ಫೆರಿಕ್ ಕಾರ್ಬಾಕ್ಸಿಲ್ ಮಾಲ್ಟೋಸ್, ಹಾ ferric carboxyl maltose F C M injection ಅಂತ ಇದೆ.
ಆ ರೀತಿ.
ಅದನ್ನ ಕೊಟ್ರೆ ಅದು ಈ ತೀವ್ರ ಅನೇಮಿಯಾ ಮತ್ತು ಮಧ್ಯದಲ್ಲಿರುವಂಥ ಅನೇಮಿಯನ್ನ ಅದು ತಕ್ಷಣಕ್ಕೆ ಅದು ಬಹಳ ಒಂದು ಅದು ಅನೇಮಿಯನ್ನ ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಒಂದು ಹೊಸ ಒಂದು ಇಂಜೆಕ್ಷನ್ ಅದು ಕೂಡ ಈಗ ನಾವು ಸರಬರಾಜು ಮಾಡ್ತಾ ಇದ್ದೀವಿ.
ಕೊರತೆ ಅವ್ರಿಗೆ.
ಇನ್ನೊಂದು ಸರ್, ಜಸ್ಟ್ ಗಮನಕ್ಕೆ, ತಾಲೂಕು ಆಸ್ಪತ್ರೆಗಳಲ್ಲಿ ಈ ಬ್ಲಡ್ ಕ್ರಾಸ್ ಮ್ಯಾಚ್ ಕೆಲವರು ಕೊಡ್ತೀನಿ ಅಂತಂದ್ರೆ ಅಲ್ಲೇ ಇನ್ನೊಬ್ಬರಿಗೆ ಬ್ಲಡ್ ಹಾಕೋದಕ್ಕೆ ಕ್ರಾಸ್ ಮ್ಯಾಚಿಂಗ್ ಅಲ್ಲಿ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಇಲ್ಲ, ಆಗೋದಿಲ್ಲ ಅಂತ ಒಂದು ಕಂಪ್ಲೇಂಟ್ ಹೊರಗಡೆ ಕಳ್ಸ್ಕೊಡ್ತಾರೆ, ಪ್ರೈವೇಟ್ ಲ್ಯಾಬೋರೇಟರಿಗಳಿಗೆ ಕಳ್ಸ್ಕೊಡ್ತಾರೆ.
ಹ್ಮ್ ಹ್ಮ್ ನೋಡೋಣ,
ಬ್ಲಡ್ ಕೊಡ್ತೀನಿ ಅಂತ ರೆಡಿ ಇರ್ತಾರೆ, ಬಟ್ ಅಂತ ಕಡೆಗೆ ಏನಾಗುತ್ತೆ ಅಂದ್ರೆ ಕ್ರಾಸ್ ಮ್ಯಾಚಿಂಗ್ಗೆ ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಇಲ್ಲ, ಆ ಲ್ಯಾಬೋರೇಟರಿ ಫೆಸಿಲಿಟೀಸ್ ಇಲ್ಲ ನಮ್ಮಲ್ಲಿ ಅಂತಕ್ಕಂಥದ್ದು ತಾಲೂಕು ಆಸ್ಪತ್ರೆ ಬ್ಲಡ್ ಕೂಡ ರೆಡಿ ಇರ್ತಾರೆ, ಹಾಸ್ಪಿಟಲ್ ರೆಡಿ ಇರ್ತಾರೆ, ಬಟ್ ಆ ಕ್ರಾಸ್ ಮ್ಯಾಚಿಂಗ್ ಆಗೋದಿಲ್ಲ ಸರ್.
ನನಗೆ ಅದರ ಬಗ್ಗೆ ಮಾಹಿತಿ ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ಏನಿದ್ರೆ ಹೇಳಿ.
ಅದೊಂದು ಮಾತ್ರ ಎಲ್ಲ ಹಾಸ್ಪಿಟಲ್ ಅದೇ ಸರ್ ಸಮಸ್ಯೆ.
ಹಾ, ಬಹುತೇಕ ಎಲ್ಲ ಕಡೆ ಇರ್ತದೆ. ಕೆಲವು ಕಡೆ ಏನಾದ್ರು ಇಲ್ಲದೆ ಹೋದ್ರೆ ಅದನ್ನು ಚೆಕಪ್ ಮಾಡ್ತೀವಿ. ಬಹುತೇಕ ಎಲ್ಲ ಕಡೆ ಅದನ್ನ ಮ್ಯಾಚ್ ಮಾಡುವಂತ ವ್ಯವಸ್ಥೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ನೀವು ಹೇಳಿದ್ಮೇಲೆ ನಾನು ವಿಚಾರಿಸ್ತೀನಿ.
ಅದನ್ನ ಪ್ರೈವೇಟ್ ಲ್ಯಾಬೋರೇಟರಿ ಕಳ್ಸ್ಕೊಡ್ತಾರೆ.
ಈ ಲ್ಯಾಬ್ರೇಟರಿ
ಹಾ, ನಮ್ಮಲ್ಲಿ ಈಗೆಲ್ಲ ಪಬ್ಲಿಕ್ ಹೆಲ್ತ್ ಲ್ಯಾಬ್ಸ್ ಎಲ್ಲ ಕಡೆ ಇದೆ.
ಪ್ರತಿ ಕಡೆನೂ ಇದೆ ಸರ್. ಬ್ಲಡ್ ಕೊಡೋ ರೆಡಿ ಇರ್ತಾರೆ, ಇದು ಇರ್ತಾರೆ, ಎಲ್ಲ ಇರ್ತಾರೆ.
ಈಗ ಎಕ್ವಿಪ್ಮೆಂಟ್ ಎಲ್ಲ ಕೊಡ್ ಬಹುತೇಕ ಎಲ್ಲ ಕಡೆ ಇರಬೇಕು. ಇಲ್ಲದೆ ಹೋದ್ರೆ ನಾನು ಚೆಕಪ್ ಮಾಡ್ತೀನಿ.
ಈ ಡಿಸ್ಟ್ರಿಕ್ಟ್ ಲೆವೆಲ್ ಮತ್ತು ತಾಲೂಕ್ ಹಾಸ್ಪಿಟಲ್ ಲೆವೆಲ್
ಏನು?
ಎರಡು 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 ಇದೆ ಫಾರ್ಮುಲಾ,
ಎಲ್ಲ ಇವೆ.
ಹಾ,
ಎರಡು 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 ಡಾಕ್ಟರ್ಗಳು.
ಹೌದು,
ಅದು ಶಿಫ್ಟ್ ಅಲ್ಲಿ ಇರ್ತಾರಾ ಅಥವಾ ಹೇಗೆ ಸರ್? ಒಂದು ಶಿಫ್ಟ್.
ಶಿಫ್ಟ್ ಅಲ್ಲೇನೆ. ಯಾಕಂದ್ರೆ ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕು ಅಥವಾ ಐದು ಗಂಟೆ ಅಂತ ಇದ್ರೆ ಅವ್ರು ಹೋದ ನಂತರ ಐದು ಗಂಟೆಯಿಂದ ಅವರು ರಾತ್ರಿ ಎಲ್ಲ ಇರಬೇಕಾಗ್ತದೆ. ಆ ಥರ ಶಿಫ್ಟ್ ಬೇಸಿಸ್.